ಹಾಯ್ ಫ್ರೆಂಡ್ಸ್, ಜಿಯೋ ಸಂಸ್ಥೆ ಈಗಾಗಲೇ ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಟೆಲಿಕಾಂ ಇಂಡಸ್ಟ್ರಿಯ ಕ್ಷೇತ್ರದಲ್ಲಿ ಯಾವ ರೀತಿಯ ಅದ್ವಿತೀಯ ಸಾಧನೆ ಮಾಡಿದೆ ಅನ್ನೋದು ನಿಮಗೆ ಹಾಗೆ ಈಗಾಗಲೇ ಗೊತ್ತಾಗಿದೆ. ಇದನ್ನು ವಿವರಿಸಬೇಕಾದ ಅಗತ್ಯವಿಲ್ಲ. ಈಗ ಸಂಸ್ಥೆ ಮತ್ತೊಂದು ಅವಕಾಶವನ್ನು ಜಾರಿಗೆ ತಂದಿದ್ದು, ನಾವೀಗ ಹೇಳ ಹೊರಟಿರೋದು ಜಿಯೋ ಸ್ಟೋರ್ ಓಪನ್ ಮಾಡೋದರ ಬಗ್ಗೆ. ಹೌದು, ನಿಮಗಾಗಿ ಈ ಅವಕಾಶವನ್ನು ಮುಕೇಶ್ ಅಂಬಾನಿ ಅವರು ಜಾರಿಗೆ ತಂದಿದ್ದು, ಈ ಮೂಲಕ ನಾವು ಹೇಗೆ ಒಂದು ಬಿಸ್ನೆಸ್ನ ರನ್ ಮಾಡ್ಬೋದು ಎಂಬುದನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹೌದು, ಜಿಯೋ ಸಂಸ್ಥೆಗೆ ಸಂಬಂಧಪಟ್ಟಂತಹ ಟೆಲಿಕಾಂ ಸೇರಿದಂತೆ ಪ್ರತಿಯೊಂದು ಸೇವೆಯನ್ನು ಕೂಡ ನೀಡುವಂತಹ ಸ್ಥಳವನ್ನು ಜಿಯೋ ಸ್ಟೋರ್ ಎಂಬುದಾಗಿ ಕರೆಯಲಾಗುತ್ತದೆ. ಇಲ್ಲಿ D T H recharge, Jio ಪ್ರಾಡಕ್ಟ್ಗಳಾಗಿರುವಂತಹ mobile, tab, Jio, Jio book ಹಾಗೆ ನೆಟ್ ಸಾಕಷ್ಟು ಸೇವೆಗಳನ್ನು ಒಂದು ವಸ್ತು ಒಂದು ಸ್ಟೋರಿನಲ್ಲಿ ನಾವು ಪಡೆದುಕೊಳ್ಳಬಹುದು. ಹಾಗೂ ಈ ಒಂದು ಸ್ಟೋರನ್ನು ತೆರೆಯಲು ಬೇಕಾಗಿರುವ ಡಾಕ್ಯುಮೆಂಟ್ಸ್ಗಳು ಯಾವೆಂದರೆ address proof, I D proof, Aadhaar card, voter I D ಕಾರ್ಡನ್ನು ನೀಡಬೇಕಾಗುತ್ತದೆ. ಮತ್ತು ಜನರು ಸುಲಭವಾಗಿ ತಲುಪಬಹುದಾದಂಥ ಸ್ಥಳಗಳಲ್ಲಿ ನೀವು ಜಿಯೋ ಸ್ಟೋರನ್ನು ಓಪನ್ ಮಾಡಬೇಕಾಗಿದೆ. ಕನಿಷ್ಠ ಪಕ್ಷ ಹತ್ತು ಸ್ಕ್ವೇರ್ ಫೀಟ್ ಜಾಗದಲ್ಲಿ ನೀವು ಇದನ್ನು ನಿರ್ಮಿಸಬೇಕು. ಸ್ಥಳೀಯ ಪ್ರಾಧಿಕಾರದ ಅನುಮತಿ ಪಡೆಯಬೇಕಾಗಿರುತ್ತದೆ. ಇದರ ಜೊತೆಗೆ licence, registration, G S T ಸೇರಿದಂತೆ ಅದಕ್ಕೆ ಬೇಕಾಗಿರುವಂತಹ ಶುಲ್ಕವನ್ನು ಕೂಡ ನೀವು ಪಾವತಿಸಬೇಕಾಗಿರುತ್ತದೆ. ನೀವು ಇದನ್ನು ಚಿಕ್ಕ ಪ್ರಮಾಣದಲ್ಲಿ ಪ್ರಾರಂಭ ಮಾಡಬೇಕು ಅಂದುಕೊಂಡರೂ ಕೂಡ ಕನಿಷ್ಠ ಪಕ್ಷ ಐದರಿಂದ ಹತ್ತು ಲಕ್ಷ ರೂಪಾಯಿಗಳ ಹಣವನ್ನು ನೀವು ಹೂಡಿಕೆ ಮಾಡೋದಕ್ಕೆ ತಯಾರಿರಬೇಕು. ಇನ್ನು ಜಿಯೋ ಸ್ಟೋರ್ಗಾಗಿ ಅರ್ಜಿ ಸಲ್ಲಿಸುವ ವಿಧಾನ ಯಾವುದಂದರೆ ಆನ್ಲೈನ್. ಹೌದು, ಜಿಯೋ ಡಾಟ್ ಕಾಮ್ ಅಧಿಕೃತ ವೆಬ್ಸೈಟ್ಗೆ ಹೋಗಿ ಜಿಯೋ ಸಂಸ್ಥೆಯ ಜೊತೆಗೆ ಪಾರ್ಟ್ನರ್ ಆಗುವಂತಹ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತದೆ. ಇಲ್ಲಿ ನಿಮ್ಮ ಬಳಿ ಪ್ಲಾಟ್ಫಾರ್ಮ್ ಅಥವಾ ಬಿಲ್ಡಿಂಗ್ ಇರುವುದರಿಂದ ಆಯ್ಕೆಯನ್ನು ಕ್ಲಿಕ್ ಮಾಡಬೇಕಾಗಿರುತ್ತೆ. ಇದಾದ ನಂತರ ಮುಂದಿನ ಹಂತಕ್ಕೆ ನೀವು ಮುಂದುವರಿಯುವಂತಹ ಆಯ್ಕೆಯನ್ನು ಕ್ಲಿಕ್ ಮಾಡಬೇಕು. ಮೊಬೈಲ್ ನಂಬರ್ಗೆ ನಿಮ್ಮ ಒ ಟಿ ಪಿ ಬಂದಿರುತ್ತದೆ, ಅದನ್ನು ನಮೂದಿಸಿ ಸಬ್ಮಿಟ್ ಮಾಡಬೇಕಾಗಿರುತ್ತದೆ. ನ ನಂತರ ಅಲ್ಲಿ ಕೇಳಿದಾಗ ಬೇರೆ ಮಾಹಿತಿ, ವಿವರಗಳು ಮತ್ತು ಡಾಕ್ಯುಮೆಂಟ್ಸ್ಗಳನ್ನು ಸರಿಯಾದ ರೀತಿಯಲ್ಲಿ ನೀಡಬೇಕಾಗುತ್ತದೆ. ಈ ಸಂದರ್ಭದಲ್ಲಿ ಎಲ್ಲ ಮಾಹಿತಿಯನ್ನು ಚೆಕ್ ಮಾಡಿದ ನಂತರ ಅಧಿಕಾರಿಗಳು ನೀವು ಜಿಯೋ ಸ್ಟೋರ್ ಓಪನ್ ಮಾಡಲು ಅರ್ಹತೆಯನ್ನು ಹೊಂದಿದ್ದರೆ ನಿಮ್ಮ ಕೋರಿಕೆಯನ್ನು ಒಪ್ಪಲಾಗುತ್ತದೆ. ಸೊ ನೋಡಲ್ಲ ಫ್ರೆಂಡ್ಸ್, ಹೀಗೆ ನೀವು ಜಿಯೋ ಸ್ಟೋರನ್ನು ಓಪನ್ ಮಾಡಿಕೊಂಡು ನಿಮ್ಮದೇ ಆದಂಥ ಸ್ವಂತ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬಹುದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. Finally, thanks for watching friends.